ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಆಗಿನ ನಾ ದೂರ, ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಆಗಿನಿ ನಾ ದೂರ. ಕನಸಿನ್ಯಾಗ ಕರದಂಗ ಕೈತಿ ಆ ನನ್ನ ಗೆಳೆಯಾರ, ಆ ನನ್ನ ಗೆಳೆಯಾರ. ಹುಟ್ಟಿದ ಊರಿಗೆ ಹಾವ ಗುರವಿನಾಳಾಗಿ. ಭಕ್ತಿಯಿಂದ ದೊಡದರ ತಮ್ಮ ಕಾಯ್ತಾನ ಕಡಿವರಿಗೆ. ಸೋದಿಟ್ಟು ಭಾವ ಮಾಡೋ ಸೇವಾ ಗುರವಿನಾಳಾಗಿ. ಭಕ್ತಿಯಿಂದ ದೊಡದರ ತಮ್ಮ ಕಾಯ್ತಾನ ಕಡಿವರಿಗೆ.
ಸುದ್ದಿಟ್ಟು ಭಾವ ಮಾಡೋ ಸೇವಾ ಗುರವಿನ ಆಳಾಗಿ ಭಕ್ತಿಯಿಂದ ದುಡಿದರ ತಮ್ಮ ಕಾಯ್ತನ ಕಡಿವರಿಗೆ. ಸುದ್ದಿಟ್ಟು ಭಾವ ಮಾಡೋ ಸೇವಾ ಗುರವಿನ ಆಳಾಗಿ
ಭಕ್ತಿಯಿಂದ ದೊಡದರ ತಮ್ಮ ಕಾಯ್ತನ ಕಡಿವರಿಗೆ. ನಾನೇ ಎಂದು ಹಮ್ಮೇಲೆ ನಡೆದರ ಹಾಕತಾನ ಗುರು ಬಲಿಗೆ. ನಾನೇ ಎಂದು ಹಮ್ಮೇಲೆ ನಡೆದರ ಹಾಕತಾನ ಗುರು ಬಲಿಗೆ. ನೀನೇ ಎಂದು ನಡೆದರ ನಿನಗ ವೈತನ ಮುಕ್ತಿಗೆ, ವೈತನ ಮುಕ್ತಿಗೆ. ಸುದ್ದಿಟ್ಟು ಭಾವ ಮಾಡೋ ಸೇವ ಗುರವಿನಾಳಾಗಿ. ಭಕ್ತಿಯಿಂದ ದುಡದರ ತಮ್ಮ ಕಾಯ್ತನ ಕಡಿವರಿಗೆ.
ನಾನೇ ಎಂದು ಹಮ್ಮಿಲೆ ನಡೆದರ ಹಾಕ್ತಾನ ಗುರು ಬಲಿಗೆ. ನಾನೇ ಎಂದು ಹಮ್ಮಿಲೆ ನಡೆದರ ಹಾಕ್ತಾನ ಗುರು ಬಲಿಗೆ. ನೀನೇ ಎಂದು ನಡೆದರ ನಮ್ಮ ವೈತನ ಮುಕ್ತಿಗೆ, ವೈತನ ಮುಕ್ತಿಗೆ.
ಏ
ಸುತ್ತಿಟ್ಟು ಭಾವ ಮಾಡೋ ಸೇವಾ ಗುರುವಿನ ಆಳಾಗಿ. ಭಕ್ತಿಯಿಂದ ತೊಡದರ ತಮ್ಮ ಕಾಯ್ತನ ಕಡಿವರೆಗೆ.
ಏ ಶಿರ್ತಾನ ಎಂಬುದು ಶಾಶ್ವತ ಅಲ್ಲ, ತಿಳ್ಕೊಂಡ ನಡೆಯೋ ಮೊದಲಿಗೆ. ದಾನ ಧರ್ಮ ಮಾಡೋ ಅಣ್ಣ ದಾನ ಸೂರ ಕರ್ಣನಾಗಿ. ಏ ಶಿರ್ತಾನ ಎಂಬುದು ಶಾಶ್ವತ ಅಲ್ಲ, ತಿಳ್ಕೊಂಡ ನಡೆಯೋ ಮೊದಲಿಗೆ. ದಾನ ಧರ್ಮ ಮಾಡೋ ಅಣ್ಣ ದಾನ ಸೂರ ಕರ್ಣನಾಗಿ. ಬರುವಾಗ ಏನು ತಂದಿಲ್ಲ, ಖಾಲಿ ಬಂದಿದೆ ಭೂಮಿಗೆ. ಹೋಗುವಾಗ ಎಳ್ಳಷ್ಟು ಒಯ್ಯುವುದಿಲ್ಲ, ಹೋಗುದು ಒಂಟಿಯಾಗಿ. ಕುಣಿಯಾಗ ಎಟ್ಟು ಬಂದು ನಿನಗ ಉಣತಾರ ಹೋಳಿಗೆ, ಉಣತಾರ ಹೋಳಿಗೆ. ಸುದ್ದಿಟ್ಟು ಭಾವ ಮಾಡೋ ಸೇವ ಗುರುವಿನ ಆಳಾಗಿ. ಭಕ್ತಿಯಿಂದ ದುಡದರ ತಮ್ಮ ಕಾಯ್ತಾನ ಕಡಿವರಿಗೆ.
ನಾನೇ ಎಂದು ಹಮ್ಮಿಲೆ ನಡೆದರ ಹಾಕ್ತಾನ ಗುರು ಬಲಿಗೆ. ನಾನೇ ಎಂದು ಹಮ್ಮಿಲೆ ನಡೆದರ ಹಾಕ್ತಾನ ಗುರು ಬಲಿಗೆ. ನೀನೇ ಎಂದು ನಡೆದರ ನಮ್ಮ ವೈತನ ಮುಕ್ತಿಗೆ, ವೈತನ ಮುಕ್ತಿಗೆ. ಸುತ್ತಿಟ್ಟು ಭಾವ ಮಾಡೋ ಸೇವಾ ಗುರುವಿನಾಳಾಗಿ. ಭಕ್ತಿಯಿಂದ ದುಡದರ ತಮ್ಮ ಕಾಯ್ತನ ಕಡಿವರೆಗೆ.
ಏ ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಆಗಿನ ನಾ ದೂರ, ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಆಗಿನ ನಾ ದೂರ. ಕನಸಿನ್ಯಾಗ ಕರದಂಗ ಕೈತಿ ಆ ನನ್ನ ಗೆಳೆಯಾರ, ಆ ನನ್ನ ಗೆಳೆಯಾರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ.
ನಾನೇ ನಾಳಾಗಿ ಭಕ್ತಿಯಿಂದ ದುಡದರ ತಮ್ಮ ಕಾಯ್ತನ ಕಡಿವರೆಗೆ.
ಏ ಡಂಕ ನಾಡ ದೈಗೊಂಡ ಗೌಡ ಎದ್ದೋ ಬೆಟಗೇರಿ ಊರಿಗೆ, ಶಿರ್ತಾನ ತುಂಬಿ ಮನೆಯ ಬೆಳಕೆಂಡಿಲಿ ಹಾರ್ತಿತ್ತ ಬಂಗಾರದ ಹೊಗೆ. ಏ ಡಂಕ ನಾಡ ದೈಗೊಂಡ ಗೌಡ ಎದ್ದೋ ಬೆಟಗೇರಿ ಊರಿಗೆ, ಶಿರ್ತಾನ ತುಂಬಿ ಮನೆಯ ಬೆಳಕೆಂಡಿಲಿ ಹಾರ್ತಿತ್ತ ಬಂಗಾರದ ಹೊಗೆ. ಸಾವಿರಾರ ದನಕಾರ ಒಂಟಿ ಭಾಗ ಕಟ್ಟಿದ ದವಣಿಗೆ, ತೂಗು ಮಂಚದ ಮ್ಯಾಗ ಮಲಗ್ತಿದ್ದ ಗೌಡ ಕೇರಿ ರಾಜನಾಗೆ. ಸಾವಿರಾರ ಆಳ ಮನಿಯಾಗ ಇಟ್ಟಿದ್ದ ಪ್ರತಿಯೊಂದ ಕೆಲಸಿಗೆ, ಪ್ರತಿಯೊಂದ ಕೆಲಸಿಗೆ. ಸುದ್ದಿಟ್ಟು ಭಾವ ಮಾಡೋ ಸೇವ ಗುರುವಿನ ಆಳಾಗೆ. ಭಕ್ತಿಯಿಂದ ದುಡದರ ತಮ್ಮ ಕಾಯ್ತನ ಕಡಿವರಿಗೆ.
ನಾನೇ ಅಂತ ಹಮ್ಮಿಲೆ ನಡೆದರ ಹಗತನ ಗುರು ಬಲಿಗೆ. ನಾನೇ ಅಂತ ಹಮ್ಮಿಲೆ ನಡೆದರ ಹಗತನ ಗುರು ಬಲಿಗೆ. ನೀನೇ ಎಂದು ನಡೆದರ ತಮ್ಮ ವೈತಾನ ಮುಕ್ತಿಗೆ, ವೈತಾನ ಮುಕ್ತಿಗೆ. ಸುತ್ತಿಟ್ಟು ಭಾವ ಮಾಡೋ ಸೇವಾ ಗುರುವಿನಾಳಾಗಿ ಭಕ್ತಿಯಿಂದ ದುಡದರ ತಮ್ಮ ಕಾಯ್ತನ ಕಡಿವರೆಗೆ.
ಏ ಮೂಡಲ ನಾಡ ಪರಶಿ ಜನ ಹೊಂಟಿತ್ತು ಕ್ವಾಣೂರ ದೇವರಿಗೆ, ದೈಗೊಂಡ ಗೌಡರ ಮಾನ್ಯದ ಹೊಲ ಬೆಳೆದಿತ್ತು ಹಚ್ಚ ಹಸಿರಾಗಿ.
ಏ ಮೂಡಲ ನಾಡ ಪರಶಿ ಜನ ಹೊಂಟಿತ್ತು ಕ್ವಾಣೂರ ದೇವರಿಗೆ. ದೈಗೊಂಡ ಗೌಡರ ಮಾನ್ಯದ ಹೊಲ ಬೆಳೆದಿತ್ತು ಹಚ್ಚ ಹಸಿರಾಗಿ. ಗಾಡಿ ಕೊಳ್ಳ ಹರಿದ ಊಟಕ್ಕ ಕುಂತಾರ ಗಿಡದ ನೆರಳಿಗೆ. ದೈಗೊಂಡ ಗೌಡಗ ಸುದ್ದಿಯ ತಿಳಿಸ್ಯಾನ ಆಳ ಮನಸ್ಸೆ ಹೋಗಿ. ಕುದುರೆ ಹತ್ತಿ ಗೌಡ ಬರ್ತಾನ ಶೆಟ್ಟ ಏರಿ ನೆತ್ತಿಗೆ, ಶೆಟ್ಟ ಏರಿ ನೆತ್ತಿಗೆ. ಏ ಸುದ್ದಿಟ್ಟು ಭಾವ ಮಾಡೋ ಸೇವ ಗುರುವಿನ ಆಳಾಗಿ. ಭಕ್ತಿಯಿಂದ ದುಡದರ ತಮ್ಮ ಕಾಯ್ತಾನ ಕಡಿವರೆಗೆ.
ತಾನೇ ಎಂದು ಹಮ್ಮಿನ ಹಾಕ್ತಾನ ಗುರು ಬಲಿಗೆ. ತಾನೇ ಎಂದು ಹಮ್ಮಿನ ಹಾಕ್ತಾನ ಗುರು ಬಲಿಗೆ. ನೀನೇ ಎಂದು ನಡೆದಾರ ತಮ್ಮ ವೈತಾನ ಭಕ್ತಿಗೆ, ವೈತಾನ ಮುಕ್ತಿಗೆ. ಸುತ್ತಿಟ್ಟ ಭಾವ ಮಾಡೋ ದೇವ ಗುರುವಿನಾಳಾಗಿ. ಭಕ್ತಿಯಿಂದ ದುಡದರ ತಮ್ಮ ಕಾಯ್ತಾನ ಕಡಿವರೆಗೆ.
ಏ ತೊಗಲ ಬರ್ಕೊಲ ಹಿಡಿದು ಬಂದು ಹೊಡಿತಾನ ದೈಗೊಂಡ ಗೌಡ ಶೆಟ್ಟಾಗಿ. ಎಡಗಾಲಿಲೆ ಒದ್ದಾನ ಪರಶಿ ಜನ ಉಣ್ಣುವಾಗಲಿಗೆ. ಏ ತೊಗಲ ಬರ್ಕೊಲ ಹಿಡಿದು ಬಂದು ಹೊಡಿತಾನ ದೈಗೊಂಡ ಗೌಡ ಶೆಟ್ಟಾಗಿ. ಎಡಕಿನ ಕಾಲಿಲೆ ಒದ್ದಾನ ಪರಶಿ ಜನ ಉಣ್ಣುವಾಗಲಿಗೆ. ಭಕ್ತರ ಗೌಡಗ ಶಾಪ ಹಾಕ್ತಾರ ಮನದಾಗ ಮರು ಮರುಗೆ. ಇದ್ದ ಸಿರಿತನ ಬರುವ ವರ್ಷದಾಗ ಹೋಗಲಿ ಹಾಳಾಗಿ. ಭಕ್ತರ ಶಾಪ ತಟ್ಟ್ಯಾದ ಗೌಡ ಕುಂತನ ಕಂಗಲಾಗಿ, ಕುಂತನ ಕಂಗಲಾಗಿ. ಏ ಸುದ್ದಿಟ್ಟು ಭಾವ ಮಾಡೋ ಸೇವ ಗುರುವಿನ ಆಳಾಗಿ. ಭಕ್ತಿಯಿಂದ ದುಡದರ ತಮ್ಮ ಕಾಯ್ತಾನ ಕಡಿವರೆಗೆ.
ನಾನೇ ಅಂತ ಹಮ್ಮಿನ ಹಾಕ್ತಾನ ಗುರು ಬಲಿಗೆ. ನಾನೇ ಅಂತ ಹಮ್ಮಿನ ನಡೆದಾರ ಹಾಕ್ತಾನ ಗುರು ಬಲಿಗೆ.
ಹಾ ಹಾ.
ನೀನೇ ಎಂದು ನಡೆದಾರ ತಮ್ಮ ವೈತಾನ ಮುಕ್ತಿಗೆ, ವೈತಾನ ಮುಕ್ತಿಗೆ. ಸುತ್ತಿಟ್ಟ ಭಾವ ಮಾಡೋ ದೇವ ಗುರುವಿನಾಳಾಗಿ ಭಕ್ತಿಯಿಂದ ದುಡದರ ತಮ್ಮ ಕಾಯ್ತಾನ ಕಡಿವರ್ಗೆ.
ಏ ಶಿರ್ತಾನ ಹೋಗಿ ಬಡತಾನ ಬಂತು ಗೌಡ ಬಿದ್ದನೋ ಗಾಬರಿಗೆ. ಸಾವಿರಾರ ದನಕಾರ ಒಂಟಿ ಪಾಗ ಹೋಗಿ ಉಳಿತು ಖುಲ್ಲ ಕೊಟ್ಟಿಗೆ. ಏ ಶಿರ್ತಾನ ಹೋಗಿ ಬಡತಾನ ಬಂತು ಗೌಡ ಬಿದ್ದನೋ ಗಾಬರಿಗೆ. ಸಾವಿರಾರ ದನಕಾರ ಒಂಟಿ ಪಾಗ ಹೋಗಿ ಉಳಿತು ಖುಲ್ಲ ಕೊಟ್ಟಿಗೆ. ಏಳು ಟ್ಯಾಪಿನ ಸೀರೆ ಬಂತು ಗೌಡರ ಮಡದಿಗೆ. ಪಟ್ಟೇಲ ಗಂಜಿ ಕುಡಿಯುವ ಯಾಳೆ ಬಂತವರ ಪಾಲಿಗೆ. ಗುರುವಿನ ಮೈ ಮೇ ಅರಿಯಾದೆ ಗೌಡ ಬಿದ್ದಾನ ಮರವಿಗೆ, ಬಿದ್ದಾನ ಮರವಿಗೆ. ಏ ಸುದ್ದಿಟ್ಟು ಭಾವ ಸುದ್ದಿಟ್ಟು ಭಾವ ಸುದ್ದಿಟ್ಟು ಭಾವ ಮಾಡೋ ಸೇವ ಗುರುವಿನ ಆಳಾಗಿ. ಭಕ್ತಿಯಿಂದ ದುಡದರ ತಮ್ಮ ಕಾಯ್ತಾನ ಕಡಿವರೆಗೆ.
ನಾನೇ ಎಂದು ಹಮ್ಮಿಲದರ ಅಟ್ಟನ ಗುರು ಬಲಿಗೆ, ನಾನೇ ಎಂದು ಹಮ್ಮಿಲದರ ಅಟ್ಟನ ಗುರು ಬಲಿಗೆ, ನೀನೇ ಎಂದು ನಡೆದರ ತಮ್ಮ ವೈತಾನ ಮುಕ್ತಿಗೆ, ವೈತಾನ ಮುಕ್ತಿಗೆ. ಸುತ್ತಿಟ್ಟು ಭಾವ ಮಾಡೋ ಸೇವಾ ಗುರುವಿನಾಳಾಗಿ ಭಕ್ತಿಯಿಂದ ದುಡದರ ತಮ್ಮ ಕೈತನ ಕಡಿವರ್ಗೆ.
ಏ ದೇಶದೊಳಗ ಹೆಸರಾಯ್ತು ಜತ್ತ ತಾಲೂಕ ನನ್ನೂರ ಕರಜಿಗೆ. ಗಂಚಿನ ಗುಡಿಯಾಗ ಕುಂತಾನ ಭರಮಪ್ಪ ಭಕ್ತರ ಪಾಲಿಗೆ ನೆರಳಾಗಿ.
ಏನಾಯ್ತವ?
ತಮ್ಮ ಮಹಾತ್ಮರಾಗಿರ್ತಕ್ಕಂತರ ಇನ್ನೊಂದು ಕಡೆ ಮಾತು ಹಿಂಗ ಹೇಳ್ತಾರಲ್ಲ,
ಏನಾಯ್ತ್ರಿ? ಏನ್ ಹೇಳ್ರಿವ ಮಾತಾ?
ಹೆಣ್ಣಿದ್ದ ಮನೆಗೆ ಕನ್ನಡಿ ಆತಕ,
ಕನ್ನಡಿಯ ತಕ್ಕ.
ಹೆಣ್ಣಿದ್ದ ಮನೆಗೆ ಕನ್ನಡಿ ಆತಕ, ಹೆಣ್ಣಿದ್ದ ಮನೆಯ ಸಿರಿ ನೋಡ ನನ್ನ ತಂಗಿ, ಅಣ್ಣಿದ್ದ ಮನೆಯ ಕಳಿ ನೋಡ ಅಂತ ಹೇಳ್ಯಾರ.
ಹೌದು, ಇದೇ ಮಾತು ಯಾಕೆ ಹೇಳ್ರಿ?
ಇವತ್ತಿನ ದಿವಸ ನನ್ನ ತಾಯಿ ಬಳಗದವರ ಕಡಿಮೆ ಕೂತರು ಸಹಿತ ಬಹಳ ಚೊಕ್ಕಾಗಿ ಕುಂತಾರ.
ಹೌದೌದ್ರಲ್ಲ?
ಇಷ್ಟೋ ತನಕ ಹಾಲ ಮತದ ಸಿದ್ಧರ ಸಿದ್ಧಾಟಿ ವಿಷಯ
ಹಾ, ಹಾಡ್ಕೋತು ಕೇಳ್ಕೋತು.
ಆ ಮಾತಾಡ್ಕೋತ ಬಂದಿದಾಗೈತಿ.
ಹೌದ್,
ನನ್ನ ತಾಯಿ ಬಳಗದವ್ರ ಮ್ಯಾಗ ಒಂದ್ ಎರಡು ಚುಟ್ಗಿ ಜಾನಪದಗಳು ಹಾಡ್ಬೇಕಾಗ್ಯದ.
ಹಾಡಿವ ಹಾಡ್ಲ.
ಹೆಂಗ ಹಾಡೋದದ?
ಹೆಂಗ ಹಾಡ್ದದ್ರಿ?
ಹದಿನೆಂಟು ವರ್ಷ ಆಗೋ ತನಕ ನಾವು ಹುಟ್ಟಿದ ಊರೊಳಗೆ ಇರ್ತಾರ.
ಹಾ, ಅಲ್ಲೇ ಇರ್ತಾರಲ್ರಿ.
ಹದಿನೆಂಟು ವರ್ಷ ಆದ ಬಳಿಕ ಗಂಡನ ಮನೆಗೆ ಬಂದ್ರಪ್ಪ ಅಂತಂದ್ರ ತಾಯಿ ತನ್ನ ತವರ ಮನಿ ನೆನಪಾಗಿ
ತಾಯಿ ತಂದಿ ನೆನಪಾಗಿ
ಆ ತನ್ನ ತವರ ಮನೆ ಮ್ಯಾಗ ವರ್ಣನೆ ಮಾಡಿ ಹಾಡ್ತಾಳ ಗಂಡ ಮನೆಯೊಳಗಿದ್ದ.
ಹಾ, ಏನಂತ?
ಬಾಗಿಲ ಮುಂದ ರಂಗೋಲೆ ಬಾಗಿ ಹಾಕುತ್ತ ನಾನಾ ಥರದಲ್ಲೇ ಬಾಗಿಲ ಮುಂದ ರಂಗೋಲೆ ಬಾಗಿ ಹಾಕೋತ ನಾನಾ ಥರದಲ್ಲೇ. ಕನಸ ಬಿದ್ದಿತ್ತು ಕನಸ ಬಿದ್ದಿತ್ತು ಮತ್ತ ಮತ್ತ ಒಂದೇ, ಕನಸ ಬಿದ್ದಿತ್ತು ಮತ್ತ ಮತ್ತ ಒಂದೇ. ಹೇಗೆ ಮರೆಯಾಗಲಿ ನನ್ನ ತವರಿಗೆ, ಹೇಗೆ ಮರೆಯಾಗಲಿ ನನ್ನ ತವರಿಗೆ. ಏ ತವರೂರು ನೋಡಲು ಬಂದೆ, ನಾ ತವರೂರು ನೋಡಲು ಬಂದೆ. ತಾಯಿ ನೆನಪಾಗೋಡೋ ತವರ ಮನೆಗೆ. ಏ ದೇಶದೊಳಗೆ ವಾಸು ದೇವ ಸಿರಿ ಸಂಪತ ಕೊಡೋ ತವರ ಮನೆಗೆ, ಸಿರಿ ಸಂಪತ ಕೊಡೋ ತವರ ಮನೆಗೆ, ಸಿರಿ ಸಂಪತ ಕೊಡೋ ತವರ ಮನೆಗೆ. ಕಾಯಿ ಕರ್ಪೂರ ತರವೇ ನಿನ್ನ ಗುಡಿಗೆ, ಕಾಯಿ ಕರ್ಪೂರ ತರವೇ ನಿನ್ನ ಗುಡಿಗೆ. ಏ ತಂದೆ ತಾಯಿಯ ಪ್ರೀತಿ ಎಲ್ಲೇ, ಇಬ್ಬರ ಅಕ್ಕ ತಂಗಿಯರ ನೆನಪಿನಲ್ಲೇ. ತಂದೆ ತಾಯಿಯ ಪ್ರೀತಿಯಲ್ಲೇ, ಇಬ್ಬರ ಅಕ್ಕ ತಂಗಿಯರ ನೆನಪಿನಲ್ಲೇ. ನನ್ನ ಅಜ್ಜಿಯ ನನ್ನ ಅಜ್ಜಿಯ ಸಿಹಿ ನುಡಿಯಲ್ಲೇ, ನನ್ನ ಅಜ್ಜಿ ಅವ್ರ ಮನೆ ಮ್ಯಾಗ ಹಾಡ್ತಾಳ.
ಹೌದೌದಲ್ಲ.
ಗಂಡನ ಮನೆಯೊಳಗ ಬಂದ ಬಳಿಕ ಹೆಂಗ ಇರ್ಬೇಕು, ಹೆಂಗ ನಡ್ಕೋಬೇಕಂತಕ್ಕಂಥದ್ದು ಅದನ್ನು ಬರೋದು ಹೇಳ್ಯಾರ.
ಏನಂತ ಹೇಳಿ ಅದನ್ನ ಹೌದ ಹೌದೇ.
ಮುಂದಿನ ಸಂಧಿ ಹಾಡೋದೈತಿ, ಈ ಚಾಲಿನ ದಾಟಿ ಅದು ಕೇಳು. ನಿನ್ನ ಸಲುವಾಗಿ ತಂದೆ ತಾಯಿ ಎಂದ ಆಗಿ ನೆನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿ ಎಂದ ಆಗಿ ನೆನ ದೂರ. ಕನಸಿನ್ಯಾಗ ಕರದಂಗತ್ತೈತಿ ಆ ನನ್ನ ಗೆಳೆಯಾರ, ಆ ನನ್ನ ಗೆಳೆಯಾರ. ಏ ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ.
ಭಕ್ತನ ಗುರು ಬಲಿಗೆ ತಾನೇ ಎಂದು ಹಮ್ಮಿರ ಭಕ್ತನ ಗುರು ಬಲಿಗೆ ನೀನೇ ಎಂದು ನಡೆದಾರ ತಮ್ಮ ವೈತಾನ ಮುಕ್ತಿಗೆ, ವೈತಾನ ಮುಕ್ತಿಗೆ.
ಓ
ಸುತ್ತಿಟ್ಟು ಭಾವ ಮಾಡೋ ಸೇವಾ ಗುರುವಿನಾಲಾಗಿ ಭಕ್ತಿಯಿಂದ ದುಡದರ ತಮ್ಮ ಕಾಯ್ತಾನ ಕಡೆವರೆಗೆ.
ಏ ದೇಶದೊಳಗ ಹೆಸರಾಯ್ತು ಜತ್ತ ತಾಲೂಕನ ನೂರ ಕರಜಿಗೆ. ಗಂಚಿನ ಗುಡಿಯಾಗ ಕುಂತಾನ ಭರಮಪ್ಪ ಭಕ್ತರ ಪಾಲಿಗೆ ನೆರಳಾಗಿ.
ಏ ದೇಶದೊಳಗ ಹೆಸರಾಯ್ತ ಜತ್ತ ತಾಲೂಕ ನನ್ನೂರ ಕರಜಿಗಿ. ಗಂಚಿನ ಗುಡಿಯಾಗ ಕುಂತನ ಜಿನ್ಯ ಸಾಹೇಬ ಭಕ್ತರ ಪಾಲಿಗೆ ನೆರಳಾಗಿ. ಗುರುವಿನ ದಯದಿಂದ ಹಾಡಿ ಬರ್ತೇವ ಸುತ್ತ ನಾಡಿ ತಿರುಗಿ. ಬರಮ ದೇವರ ವರವಾಯ್ತಿ ನಮ್ಮ ಮ್ಯಾಳಿಗೆ. ಕಂದ ಬೋರಮನ ಕವಿಯ ರಚನಾ ಸುರದಂಗ ಮಲ್ಲಿಗೆ, ಸುರದಂಗ ಮಲ್ಲಿಗೆ. ಏ ಸುದ್ದಿಟ್ಟು ಭಾವ ಮಾಡೋ ಸೇವಾ ಗುರುವಿನ ಆಳಾಗಿ. ಭಕ್ತಿದಿಂದ ದುಡದರ.